ಬಾಲ್ಯ ವಿವಾಹ ಪೋಕ್ಸೋ ಪ್ರಕರಣ. ನಾವು 21ನೇ ಶತಮಾನದಲ್ಲಿ ವಾಸಿಸುತ್ತಿದ್ದರೂ ಮೌಢ್ಯ, ಕಂದಾಚಾರಗಳು ಸೇರಿದಂತೆ ವಿವಿಧ ಕಾರಣಗಳಿಂದಾಗಿ ಬಾಲ್ಯ ವಿವಾಹಗಳಿಗೆ ಕಡಿವಾಣ ಹಾಕಲು ಸಾಧ್ಯವಾಗ್ತಾ ಇಲ್ಲ. ಸರ್ಕಾರದ ನಿಗದಿತ ವಿವಾಹ ವಯಸ್ಸು ಉಲ್ಲಂಘಿಸಿ ಅಪ್ರಾಪ್ತರನ್ನ ವಿವಾಹ ಮಾಡುವ ಪದ್ಧತಿ ಇಂದು ನಡೆಯುತ್ತಿವೆ ಎಂಬುದಕ್ಕೆ ಇದೊಂದು ಸಾಕ್ಷಿ. ಇದು ಚಳ್ಳಕೆರೆ ತಾಲೂಕಿನ ರೆಡ್ಡಿಹಳ್ಳಿ ಗ್ರಾಮದ ಗೊಲ್ಲರಹಟ್ಟಿಯಲ್ಲಿ ಅಪ್ರಾಪ್ತ ಬಾಲಕಿ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಗಳಿಗೆ ತಾಯಿ ತಮ್ಮನ ಜೊತೆ ಹಾಡು ಹಗಲೇ ಬಲವಂತವಾಗಿ ತಾಳಿ ಕಟ್ಟಿಸಲು ಮುಂದಾಗಿದ್ದಾರೆ. ಅಪ್ಪ ಎಲ್ಲಿದ್ದೀಯಾ, ವದ್ದಿಕೆರೆ ಸಿದ್ದಪ್ಪ ಕಾಪಾಡು, ದೊಡ್ಡಮ್ಮ ಎಲ್ಲಿದ್ದೀಯಾ, ಕಾಪಾಡಿ ಕಾಪಾಡಿ ಎಂದು ಬಾಲಕಿಯ ರೋದನದ ಕೂಗು ಎಂತವರಿಗೂ ಕರುಳು ಕಿತ್ತು ಬರುವಂತಹ ದೃಶ್ಯ ಹಾಗೂ ಕಣ್ಣಲ್ಲಿ ನೀರು ತರಿಸುತ್ತೆ. ಬಾಲಕಿಗೆ ಬಲವಂತವಾಗಿ ತಾಳಿ ಕಟ್ಟಿಸುವಾಗ ಬಾಲಕಿಯ ತಂದೆ ಕುರಿ ಕಾಯಲು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಹೆತ್ತ ತಾಯಿಯೇ ತಮ್ಮನಿಗೆ ತಾಳಿ ಕಟ್ಟೋ ಎಂದು ಹೇಳುವ ಮಾತುಗಳು ಎಂತಹ ತಾಯಿಯು ಎಂಥ ಘಟನೆಗೆ ಇಳಿಯಬಾರದು. ಘಟನೆ ಬಗ್ಗೆ ತಂದೆ ಹಾಗೂ ನೊಂದ ಅಪ್ರಾಪ್ತ ಮಗಳ ಜೊತೆ ಠಾಣೆ ದೂರು ನೀಡಲು ಬಂದ ಪ್ರಕರಣ ದಾಖಲಿಸಿ ನಂತರ ಕೆಲ ಮುಖಂಡರು ಒತ್ತಡಕ್ಕೆ ಮಣಿದು ರಾಜಿ ಸಂಧಾನ ಮಾಡಿ ಕೈ ತೊಳೆದುಕೊಳ್ಳುತ್ತಾರೆ. ರೆಡ್ಡಿಹಳ್ಳಿ ಗ್ರಾಮದ ಗೊಲ್ಲರಹಟ್ಟಿಯಲ್ಲಿ ಇದೇನು ಹೊಸದಲ್ಲ. ಈ ಹಿಂದೆಯೂ ಇಂತಹ ಪ್ರಕರಣಗಳು ನಡೆದಾಗ ರಾಜಿ ಮಾಡಿಸಿದ ಘಟನೆಗಳಿವೆ ಎಂದು ಮತ್ತೆ ಇಂತಹ ಘಟನೆಗಳು ಮರುಕಳಿಸದಂತೆ ಅಲ್ಲಿನ ವಾಸಿಗಳು ಕೆಲವರು ವಿಡಿಯೋ ಮಾಡಿ ವೈರಲ್ ಮಾಡಿದ ಬೆನ್ನಲ್ಲೇ ರಾಜಿಯಾಗಿದ್ದ ಪ್ರಕರಣಕ್ಕೆ ಹೊಸ ತಿರುವು ಪಡೆದು ಮತ್ತೆ ರಾತ್ರೋರಾತ್ರಿ ಪೊಲೀಸ್ ಅಧಿಕಾರಿಗಳು ರೆಡ್ಡಿಹಳ್ಳಿ ಗೊಲ್ಲರಹಟ್ಟಿಗೆ ಭೇಟಿ ನೀಡಿ ಅಪ್ರಾಪ್ತ ಬಾಲಿಕೆಯ ಕೊರಳಿಗೆ ತಾಳಿ ಕಟ್ಟಿಸಲು ಮುಂದಾಗಿದ್ದವರನ್ನ ವಶಕ್ಕೆ ಪಡೆದು ಜೈಲಿಗಟ್ಟಿದ್ದಾರೆ. ಆ ವಿಡಿಯೋ ವೈರಲ್ ಆಗದಿದ್ರೆ ಅಪ್ರಾಪ್ತ ಬಾಲಿಕೆಯ ಬಲವಂತ ವಿವಾಹ ಪ್ರಕರಣ ಮುಚ್ಚಿ ಹೋಗ್ತಾ ಇತ್ತು ಎಂಬ ಮಾತುಗಳು ಕೂಡ ಹರಿದಾಡ್ತಾ ಇದ್ದಾವೆ. ಈ ಹಿನ್ನೆಲೆ ಪ್ರಕರಣ ಪೋಕ್ಸೋ ಕಾಯ್ದೆಗೆ ಅನ್ವಯವಾಗುತ್ತದೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. Bureau report Mounesh Achar, Challakere.